Bhaddakonaasana Bhaddakonaasana bound angle pose. Bhaddakonaasana ಇದನ್ನು ಬೌಂಡ್ ಆಂಗಲ್ ಪೋಸ್ ಅಥವಾ ಕಬ್ಲರ್ಸ್ ಪೋಸ್ ಎಂದು ಕರೆಯುತ್ತಾರೆ. ಇದು ಯೋಗದಲ್ಲಿ ಸಾಮಾನ್ಯವಾಗಿ ಅಭ್ಯಾಸ ಮಾಡುವ ಆರಾಮದಾಯಕ ಮತ್ತು ಪ್ರಯೋಜನಕಾರಿ ಆಸನವಾಗಿದೆ. ಇದು ಸೊಂಟವನ್ನು ತೆರೆಯಲು, ತೊಡೆಯ ಒಳಭಾಗವನ್ನು ಹಿಗ್ಗಿಸಲು ಮತ್ತು ಮನಸ್ಸನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಬದ್ಧಕೋನಾಸನ ಮಾಡುವುದು ಹೇಗೆ? ಒಂದು ಪ್ರಾರಂಭಿಕ ಹಂತ: ನಿಮ್ಮ ಕಾಲುಗಳನ್ನು ಮುಂದೆ ಚಾಚಿ ದಂಡಾಸನದಲ್ಲಿ ಸಿಟ್ಟಿಂಗ್ ಸ್ಟಾಫ್ ಪೋಸ್ ಕುಳಿತುಕೊಳ್ಳಿ. ನಿಮ್ಮ ಬೆನ್ನು ನೇರವಾಗಿರಲಿ. ಎರಡು ಕಾಲುಗಳನ್ನು ಮಡಿಸುವುದು. ನಿಧಾನವಾಗಿ ನಿಮ್ಮ ಎರಡೂ ಮೊಣಕಾಲುಗಳನ್ನು ಮಡಚಿ ನಿಮ್ಮ ಪಾದಗಳ ಅಡಿಭಾಗವನ್ನು ಒಂದಕ್ಕೊಂದು ತಂದು ಸೇರಿಸಿ. ಮೂರು ಹಿಮ್ಮಡಿಗಳನ್ನು ಹತ್ತಿರ ತರುವುದು. ನಿಮ್ಮ ಹಿಮ್ಮಡಿಗಳನ್ನು ನಿಮ್ಮ ಶ್ರೋಣಿಯ ಪೆಲ್ವಿಸ್ ಕಡೆಗೆ ಸಾಧ್ಯವಾದಷ್ಟು ಹತ್ತಿರ ತನ್ನಿ. ನಾಲ್ಕು ಪಾದಗಳನ್ನು ಹಿಡಿದುಕೊಳ್ಳುವುದು. ನಿಮ್ಮ ಕೈಗಳಿಂದ ನಿಮ್ಮ ಪಾದಗಳ ಬೆರಳುಗಳನ್ನು ಅಥವಾ ಅಡಿಭಾಗವನ್ನು ಭದ್ರವಾಗಿ ಹಿಡಿದುಕೊಳ್ಳಿ. ಐದು ಬೆನ್ನು ನೇರಗೊಳಿಸುವುದು. ನಿಮ್ಮ ಬೆನ್ನು ಮೂಳೆಯನ್ನು ಉದ್ದವಾಗಿ ಇರಿಸಿ ಭುಜಗಳನ್ನು ವಿಶ್ರಾಂತಿಯಲ್ಲಿಡಿ. ಆರು ಮೊಣಕಾಲುಗಳನ್ನು ಕೆಳಗೆ ತರುವುದು. ನಿಮ್ಮ ತೊಡೆಯ ಸ್ನಾಯುಗಳನ್ನು ಸಡಿಲಗೊಳಿಸಿ ನಿಮ್ಮ ಮೊಣಕಾಲುಗಳನ್ನು ನೆಲದ ಕಡೆಗೆ ನಿಧಾನವಾಗಿ ಕೆಳಗೆ ತರಲು ಪ್ರಯತ್ನಿಸಿ. ನಿಮ್ಮ ತೊಡೆಗಳು ನೆಲಕ್ಕೆ ತಾಗದಿದ್ದರೂ ಚಿಂತಿಸಬೇಡಿ, ಕಾಲಾನಂತರದಲ್ಲಿ ಸುಧಾರಿಸುತ್ತದೆ. ಏಳು ಭಂಗಿಯಲ್ಲಿ ಇರುವುದು. ಈ ಭಂಗಿಯಲ್ಲಿ ಮೂವತ್ತು ಸೆಕೆಂಡುಗಳಿಂದ ಒಂದರಿಂದ ಎರಡು ನಿಮಿಷಗಳ ಕಾಲ ಇರಿ. ಆಳವಾಗಿ ಮತ್ತು ನಿಧಾನವಾಗಿ ಉಸಿರಾಡಿ. ಎಂಟು ಭಂಗಿಯಿಂದ ಹೊರಬರುವುದು. ನಿಧಾನವಾಗಿ ನಿಮ್ಮ ಕೈಗಳನ್ನು ಪಾದಗಳಿಂದ ತೆಗೆದು ಕಾಲುಗಳನ್ನು ಮುಂದೆ ಚಾಚಿ ವಿಶ್ರಾಂತಿ ತೆಗೆದುಕೊಳ್ಳಿ. ಬದ್ಧಕೋನಾಸನದ ಪ್ರಯೋಜನಗಳು. ಸೊಂಟದ ತೆರೆಯುವಿಕೆ. ಇದು ಸೊಂಟ ಮತ್ತು ತೊಡೆಯ ಒಳಭಾಗದ ಸ್ನಾಯುಗಳನ್ನು ಹಿಗ್ಗಿಸುತ್ತದೆ, ಸೊಂಟದ ನಮ್ಯತೆಯನ್ನು ಹೆಚ್ಚಿಸುತ್ತದೆ. ಜೀರ್ಣಕ್ರಿಯೆ ಸುಧಾರಣೆ. ಕಿಬ್ಬೊಟ್ಟೆಯ ಅಂಗಗಳನ್ನು ಉತ್ತೇಜಿಸುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಮೂತ್ರಪಿಂಡದ ಆರೋಗ್ಯ. ಮೂತ್ರಪಿಂಡಗಳು, ಪ್ರಾಸ್ಟೇಟ್ ಗ್ರಂಥಿ ಮತ್ತು ಮೂತ್ರಕೋಶವನ್ನು ಉತ್ತೇಜಿಸುತ್ತದೆ. ಒತ್ತಡ ನಿವಾರಣೆ. ಮನಸ್ಸನ್ನು ಶಾಂತಗೊಳಿಸುತ್ತದೆ ಮತ್ತು ಆಯಾಸ ಮತ್ತು ಆತಂಕವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಮಾಸಿಕ ನೋವು ನಿವಾರಣೆ. ಮಹಿಳೆಯರಲ್ಲಿ ಋತುಚಕ್ರದ ಅಸ್ವಸ್ಥತೆ ಮತ್ತು ಸಿಯಾಟಿಕಾ ನೋವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಗರ್ಭಿಣಿಯರಿಗೆ ಅನುಕೂಲ. ಗರ್ಭಿಣಿಯರಿಗೆ ಹೆರಿಗೆಗೆ ಸಿದ್ಧವಾಗಲು ಸಹಾಯ ಮಾಡುತ್ತದೆ.